ಫಸ್ಟ್ ಭವಾನಿ ಶ್ರೀನಿವಾಸ್ ಅವರಿಗೆ ಅಭಿನಂದನೆಗಳು. ನಮ್ಮ ರಾಜನಕುಂಟೆ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ.
Thanks sir.
ಈ ಸಂದರ್ಭದಲ್ಲಿ ನಮ್ಮ ಪಂಚಾಯತಿಯ ಎಲ್ಲ ಸದಸ್ಯರಿಗೆ ಮತ್ತು ಜನತೆಗೆ ಏನು ಇಷ್ಟಪಡ್ತೀರಾ?
ಸರ್, ಮೊದಲಿಗೆ ನಾನು ಯಲಹಂಕ ಕ್ಷೇತ್ರದ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸರ್ಗೆ ಮತ್ತು ಅವ್ರ ಧರ್ಮಪತ್ನಿಯಾದ ವಾಣಿಶ್ರೀ ವಿಶ್ವನಾಥ್ ಮೇಡಮ್ಗೂ ನನ್ನ ಕೃತಜ್ಞತೆ ತಲುಪಿಸ್ತೀನಿ. ಯಾಕಂದರೆ ನಾನು ಎರಡು ಸಾವಿರದ ಆರರಿಂದ ಮೇಡಮ್ ಜಿಲ್ಲಾ ಪಂಚಾಯತಿಯಿಂದ ನಾನು ಅವ್ರ ಅವ್ರ ಜೊತೆ ಒಡನಾಟದಲ್ಲಿದ್ದು, ಅವರು ಒಬ್ಬ ಸರ್ಕಾರದ ಬರೋ ಯೋಜನೆಗಳನ್ನು ನನ್ನ ಜನಗಳಿಗೆ ಮುಟ್ಟಿಸೋದಲ್ಲಿ ಅವರು ಯಶಸ್ವಿಯಾಗಿ ನಾವು ನಿರಂತರವಾಗಿದ್ದೀವಿ. ಅವರು ಸರ್ಕಾರದ ಬರೋ ಯೋಜನೆಗಳು ಜನ ಮಹಿಳೆಯರಿಗೆ ಯಾವ ಥರ ಅವ್ರು ತಲುಪಿಸ್ಬೇಕು, ಆಮೇಲೆ ಪುರುಷರಿಗೂ ಸಹ ಯೋಜನೆಗಳನ್ನು ಹೇಗೆ ತಲುಪಿಸ್ಬೇಕಂತ ಅವ್ರು ಮಾರ್ಗದರ್ಶನ ಕೊಡ್ತಾಯಿದ್ರು. ಆ ಅಂದಿನಿಂದ ಎರಡು ಸಾವಿರದ ಆರರಿಂದ ಹಿಂದಿ ಇಂದಿನವರೆಗೂ ನಾನು ಅವರ ದರ್ಶನದಲ್ಲೇ ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದೀನಿ, ಮುಂದೆ ನಡಿತೀನಿ. ಮೊದಲಿಗೆ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ನಾನು ಅಭಿನಂದನೆಯನ್ನು ಹೇಳ್ತೀನಿ. ಎಲ್ಲರೂ ಸೇರಿ ನನ್ನ ಪಂಚಾಯತಿ ಅಧ್ಯಕ್ಷರು ಆಯ್ಕೆ ಮಾಡಿರೋದಕ್ಕೆ ಅವರಿಗೆ ನನ್ನ ಪಂಚಾಯತಿ ಅಭಿನಂದನೆಗಳು ಅವ್ರಿಗೆ ನಾನು ತಲುಪಿಸ್ತೀನಿ.
ಸೊ ಮೇಡಮ್, ತಾವು ಆರಂಭದಿಂದಲೂ ಮೇಡಮ್ ಅವರು ಒಡನಾಡಿಯಾಗಿ ಮಹಿಳೆ ಪರ ಹಲವಾರು ಕೆಲಸಗಳು ಮಾಡಿದ್ದೀರಾ, ಸದಸ್ಯರಾಗಿ ಕೆಲಸ ಮಾಡಿದ್ದೀರಾ. ಈಗ ಅಧ್ಯಕ್ಷ ಏನು ಕೆಲಸ ಮಾಡಬೇಕು ಅಂತ ಇದ್ದೀರಾ?
ಅದೇ ಸರ್, ಇವಾಗ ಇನ್ನೂ ಹೆಣ್ಮಕ್ಳಿಗೆ ಜನ ಮುಟ್ಟಿಸೋದ್ರಲ್ಲಿ ಯೋಜನೆಗಳಿದೆ. ಅದು ಅದನ್ನು ಎಮ್ ಎಲ್ ಎ ಸರ್ ಹತ್ರ ಕೇ ಮಾ ಕೇಳಿ ಊರಲ್ಲಿ ಯಾವ್ದಾರ ಕಾಮಗಾರಿಗಳು ಯಾವುದ್ಯಾವುದು ಇನ್ನೂ ಇದೆ ಅಂತ ತಿಳ್ಕೊಂಡು ಅದನ್ನು ಮುಂದುವರಿಸಿ ಇನ್ನೂ ನಾನು ಅನೇಕ ಯೋಜನೆಗಳನ್ನ ಮಹಿಳೆಯರಿಗೆ, ಪುರುಷರ ಮಹಿಳೆಯರಿಗೆ ಎಲ್ಲರೂ ಮುಟ್ಬೇಕಂತ ಅಂದ್ಕೊಂಡಿದ್ದೀನಿ, ಮುಟ್ಟಿಸ್ಬೇಕು ಅಂತ.
ಈಗ ತಾವು ಮ ಸದಸ್ಯರಾಗಿ ಮಹಿಳೆಯರಿಗೆ ಏನು ಕೆಲಸ ಮಾಡಿದ್ದೀರಾ ಮೇಡಮ್?
ಮೊದಲೇ ನಾನು ಪಂಚಾಯತಿ ಆಯ್ಕೆ ಆಗಿರೋವಾಗ ಮೇಡಮ್ ಮುಖಾಂತರ ನಾನು ಕೇಳಿದ್ರು, ಟೈಲರ್ ಡ್ರೈವಿಂಗು ಮಹಿಳೆಯರು ಸ್ವಾವಲಂಬಿ ಇವರೇ ಕಾರು ಓಡಿಸೋದು ಕಲೀಲಿ ಅಂತ ನಮಗೆ ಫ್ರೀ ಡ್ರೈವಿಂಗು ಮೂರು ತಿಂಗಳು ನಮಗೆ ಫ್ರೀ ಡ್ರೈವಿಂಗು L L D L ಎರಡೂ ಮಾಡಿಸ್ಕೊಟ್ವಿ. ನಾವೆಲ್ಲ ಮಹಿಳೆಯರು ರಾಜನಕುಂಟೆಯಲ್ಲಿ ಅರವತ್ತು ಮಹಿಳೆಯರು ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಕಲ್ತ್ಕೊಂಡು ಕೆಲವರೆಲ್ಲ ಡ್ರೈವರಾಗಿ ಕ್ಯಾಬ್ ಓಡಿಸ್ತಾ ಇದ್ದಾರೆ. ಇನ್ನೂ ಕ ಕಲ್ ಕಲಿಸೋರು ಕಲ್ಸೋಣ ಅಂತಿದ್ದೀವಿ.
ಹೊಲಿಗೆ ಯಂತ್ರ ಕೊಟ್ಟಿದ್ದೀರಾ?
ಮತ್ತು ಟೈಲರಿಂಗ್ ಕ್ಲಾಸು ಅವ್ರಿಗೆ ಹೊಸ್ದಾಗಿ ಕಲಿಯೋರ್ಗೂ ಕಲಿಸ್ತಾ ಇದ್ದೀವಿ. ಮತ್ತು ಡಿಸೈನ್ ಬ್ಲೌಸ್ ಇವತ್ತು ತುಂಬ ಡಿಸೈನ್ ಬ್ಲೌಸ್ಗೆ ಬೇಡಿಕೆ ಇದೆ, ವರ್ಕ್ದೆಲ್ಲ ಬೇಡಿಕೆ ಇದೆ, ಅವರು ಕಲಿಸಿದ್ದೀವಿ, ಅವರು ಸ್ವಾವಲಂಬಿಗಳ ಬದುಕ್ತಾ ಇದ್ದಾರೆ. ಸೀರೆ ಕುಚ್ಚು ಸೀರೆ ಕುಚ್ಚೋದು ಆಲ್ರೆಡಿ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಮುಂದೆ ಹಿಂದೆ ಕೊಟ್ಟಿರೋರು ಅವರು ಅವರು ಮಹಿಳೆ ಮನೆಯಲ್ಲೇ ಕುತ್ಕೊಂಡು ಕುಚ್ಚು ಕಟ್ಕೊಂಡು ಅವರು ಸ್ವಾವಲಂಬಿಗಳಾಗಿ ಬದುಕ್ತಾ ಇದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ತಾವು ಎಲ್ಲ ಈ ಒಂದೆಲ್ಲ ಕೆಲಸ ಮಾಡೋದಕ್ಕೆ ಕುಟುಂಬದ ಎಲ್ಲ ಸಹಕಾರ ಚೆನ್ನಾಗಿ ಉತ್ತಮವಾಗಿದೆಯಾ?
ಮೊದಲಿಂದಲೂ ನನಗೆ ನಮ್ಮ ಅತ್ತೆ ನಮ್ಮ ಅತ್ತೆಯವರು ತುಂಬ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ಆಯಿತು ನೀನು ಮಾಡು ಅಂತ ಅವರು ಸಹಕಾರ ಕೊಡ್ತಾಯಿದ್ರು.
ಈಗ ನಮ್ಮ ಆವತ್ತಿನ ನಮ್ಮ ಯಜಮಾನರು ನಮ್ಮ ಅತ್ತೆಯವರು, ಇವಾಗ ನಮ್ಮ ಅತ್ತೆ ತೀರೋದ್ಮೇಲೆ ಇವಾಗ ನಮ್ಮ ಯಜಮಾನರು ನನಗೆ ಸಹಕಾರ ಕೊಡ್ತಾ ಇದ್ದಾರೆ. ಇವತ್ತು ಮುಂದುವರಿಯೋಕ್ಕೆ ನಮ್ಮ ಯಜಮಾನರು ಕಾರಣ.
ಒಟ್ಟಾರೆ ನಮ್ಮ ಶಾಸಕರ ಮಾರ್ಗದರ್ಶನ ಹಾಗೂ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ಕುಟುಂಬ ಮಾರ್ಗದಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತೀರಾ?
ಮಾಡ ಮಾಡ್ತೀವಿ ಸರ್, ಮಾಡ್ತಾ ಇರ್ತೀನಿ ನಿರಂತರವಾಗಿ. ಜನರ ಸೇವೆಯಲ್ಲಿ ನಾನು ನಿರಂತರವಾಗಿರ್ತೀನಿ.
ಒಟ್ಟಾರೆ ಈ ವಾ ನೀವು ಆಯ್ಕೆಯಾಗಿ ಎಲ್ಲರೂ ಸಹಕರಿಸಿ ಎಲ್ಲವೂ ಕೃತಜ್ಞತೆ ಹೇಳ್ಬಿಡಿ madam.
Main M L A sir, madam ಮತ್ತು ಮುಖಂಡರು, ನಮ್ಮ ಬಿ ಜೆ ಪಿ ಮುಖಂಡರು ಇದ್ದಾರೆ, ಜಯಣ್ಣ ಅವರು, ರಾಜಣ್ಣ ಅವರು, ಆಮೇಲೆ ಇವಾಗ ಇವರು ಚೊಕ್ನಳ್ಳಿ ವೆಂಕಟೇಶ್ ಸರು, ಆಮೇಲೆ ಮಂಜಣ್ಣ, ದಿಬ್ಬೂರ್ ಜ ಅಪ್ಪಯ್ಯಣ್ಣ, ಎಲ್ಲ ಮುಖಂಡರಿಗೂ ನಾನು ಅವ್ರಿಗೆ ಅಭಿನಂದನೆ ಹೇಳ್ತೀನಿ.
ಸದಸ್ಯರು ತುಂಬ ಹೃದಯ ಅಭಿನಂದನೆ ಹೇಳ್ತೀರಾ.
ಅಭಿ ತುಂಬ ಹೃದಯ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ.
Thank you madam.